Delhi High Court ನ್ಯಾಯಮೂರ್ತಿ ಮನೆಯಲ್ಲಿ ಸಿಕ್ತು ಕಂತೆ ಕಂತೆ ನೋಟು. ನ್ಯಾಯಾಂಗದಲ್ಲಿ ಭಾರೀ ವಿವಾದಕ್ಕೆ ಚರ್ಚೆಗೆ ಕಾರಣವಾದ ಘಟನೆ. ಹೈಕೋರ್ಟ್ ಜಡ್ಜ್ ಮನೆಯಲ್ಲಿ ಎಲ್ಲಿಂದ ಬಂತು ಇಷ್ಟೊಂದು ದುಡ್ಡು? ನ್ಯಾಯಾಧೀಶರ ಮನೆಯಲ್ಲಿ ನೋಟುಗಳ ಕಂತೆ ಪತ್ತೆಯಾಗೋಕೆ ಕಾರಣವಾದ ಘಟನೆ ಏನು? ದುಡ್ಡು ಪತ್ತೆಯಾದ ಕೂಡಲೇ ಸಭೆ ಸೇರಿದ ಸುಪ್ರೀಂ ಕೋರ್ಟ್ ಕೊಲೀಜಿಯಂ ತೆಗೆದುಕೊಂಡ ದೊಡ್ಡ ನಿರ್ಧಾರವೇನು? ದೆಹಲಿ ಹೈಕೋರ್ಟ್ ನ್ಯಾಯಮೂರ್ತಿಯೊಬ್ಬರ ಅಧಿಕೃತ ನಿವಾಸದಲ್ಲಿ ಭಾರೀ ಪ್ರಮಾಣದ ನೋಟಿನ ಕಂತೆಗಳು ಪತ್ತೆಯಾಗಿವೆ. ಇದು ನ್ಯಾಯಾಂಗ ವಲಯದಲ್ಲಿ ಭಾರೀ ಆತಂಕದ ಅಲೆ ಸೃಷ್ಟಿಸಿದೆ. ಇಷ್ಟೊಂದು ದೊಡ್ಡ ಮೊತ್ತದ ದುಡ್ಡು ಪತ್ತೆಯಾಗೋಕೆ ಕಾರಣವಾಗಿರುವ ಘಟನೆ ಬಹಳ ಕುತೂಹಲಕಾರಿಯಾಗಿದೆ. ನ್ಯಾಯಮೂರ್ತಿ Yashwant Verma ನಗರದಿಂದ ಹೊರಗಿರುವಾಗ ಅವರ ಮನೆಯಲ್ಲಿ ಅಗ್ನಿ ಆಕಸ್ಮಿಕ ಸಂಭವಿಸಿದೆ. ಕೂಡಲೇ ಮನೆಯವರು ಪೊಲೀಸರಿಗೆ ಹಾಗೂ ಅಗ್ನಿಶಾಮಕದವರಿಗೆ ಕರೆ ಮಾಡಿದ್ದಾರೆ. ಆಗಲೇ ಬಯಲಾಗಿದ್ದು ಈ ಕಂತೆ ಕಂತೆ ನೋಟಿನ ಕಥೆ. ಬಳಿಕ ಆ Yashwant Verma ಅವರನ್ನ ಬೇರೆ ಹೈಕೋರ್ಟ್ಗೆ ವರ್ಗಾಯಿಸುವ ಬಗ್ಗೆ ನಿರ್ಧರಿಸೋದು ಸಿಜೆಐ ಸಂಜೀವ್ ಖನ್ನಾ ನೇತೃತ್ವದ ಸುಪ್ರೀಂ ಕೋರ್ಟ್ ಕೊಲೀಜಿಯಂಗೆ ಅನಿವಾರ್ಯವಾಯಿತು. ಬೆಂಕಿ ಅವಘಡ ಸಂಭವಿಸಿದಾಗ ದಿಲ್ಲಿ ಹೈಕೋರ್ಟ್ ನ್ಯಾಯಮೂರ್ತಿ Yashwant Verma ನಗರದಲ್ಲಿ ಇರಲಿಲ್ಲ. ಅವರ ಕುಟುಂಬ ಸದಸ್ಯರು ಅಗ್ನಿಶಾಮಕ ಠಾಣೆ ಮತ್ತು ಪೊಲೀಸರಿಗೆ ಕರೆ ಮಾಡಿದ್ರು. ಬೆಂಕಿ ನಂದಿಸಿದ ಬಳಿಕ ಕೊಠಡಿಯೊಂದರಲ್ಲಿ ಭಾರೀ ಪ್ರಮಾಣದ ನಗದಿರೋದು ಪತ್ತೆಯಾಯಿತು. ತಕ್ಷಣ ಈ ಲೆಕ್ಕಪತ್ರ ಇಲ್ಲದ್ದು ಎನ್ನಲಾದ ಹಣವನ್ನು ವಶಪಡಿಸಿಕೊಳ್ಳುವ ಸಂಬಂಧ ಅಧಿಕೃತ ಪ್ರಕ್ರಿಯೆ ಆರಂಭಿಸಲಾಯಿತು. ಈ ಆಕಸ್ಮಿಕ ನಗದು ಪತ್ತೆ ಸಂಬಂಧ ಸ್ಥಳೀಯ ಪೊಲೀಸರು ತಮ್ಮ ಹಿರಿಯರಿಗೆ ಹಾಗೂ ಸರ್ಕಾರದ ಉನ್ನತಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು. ಅಲ್ಲಿಂದ ಮಾಹಿತಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ತಲುಪಿತು. ಇದನ್ನ ಗಂಭೀರವಾಗಿ ಪರಿಗಣಿಸಿದ ನ್ಯಾಯಮೂರ್ತಿ ಖನ್ನಾ ತಕ್ಷಣ ಕೊಲೀಜಿಯಂ ಸಭೆ ಕರೆದ್ರು. ವರ್ಮಾ ಅವರನ್ನ ತಕ್ಷಣ ವರ್ಗಾವಣೆ ಮಾಡುವ ಒಮ್ಮತದ ನಿರ್ಧಾರವನ್ನ ಕೊಲೀಜಿಯಂ ಕೈಗೊಳ್ತು. ಅವರನ್ನ ತಕ್ಷಣದಿಂದ ಜಾರಿಯಾಗುವಂತೆ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಲಾಗಿದೆ. 2021ರ ಅಕ್ಟೋಬರ್ನಲ್ಲಿ ಅವರನ್ನ ಅಲಹಾಬಾದ್ನಿಂದ ದೆಹಲಿಗೆ ವರ್ಗಾಯಿಸಲಾಗಿತ್ತು. ಈ ಪ್ರಕರಣ ನ್ಯಾಯಾಂಗ ವ್ಯವಸ್ಥೆಗೆ ಕಳಂಕ ತರುವಂತದ್ದಾಗಿದ್ದು ತಕ್ಷಣ ನ್ಯಾಯಮೂರ್ತಿ ವರ್ಮಾ ಅವರ ರಾಜೀನಾಮೆಗೆ ಸೂಚಿಸಲಾಗುತ್ತೆ. ಇದಕ್ಕೆ ನಿರಾಕರಿಸಿದ್ರೆ ಇಲಾಖಾ ವಿಚಾರಣೆ ಆರಂಭಿಸಿ ಸಂಸತ್ತಿನಲ್ಲಿ ಅವರ ವಜಾ ನಿರ್ಧಾರ ಕೈಗೊಳ್ಳೋಕೆ ಪ್ರಕ್ರಿಯೆ ಆರಂಭಿಸಲಾಗುತ್ತೆ ಅಂತ ಐವರು ಸದಸ್ಯರ ಕೊಲೀಜಿಯಂ ಸ್ಪಷ್ಟಪಡಿಸಿದೆ. ಇಲಾಖಾ ವಿಚಾರಣೆ ಅಂದ್ರೆ ಸಿಜೆಐ ಖನ್ನಾ ಅವರು ಪ್ರಕರಣದ ಬಗ್ಗೆ ನ್ಯಾಯಮೂರ್ತಿ Yashwant Verma ಅವರಲ್ಲಿ ಅಧಿಕೃತ ಪ್ರತಿಕ್ರಿಯೆ ಕೇಳಬೇಕು. ಅವರದಕ್ಕೆ ವಿವರವಾದ ಪ್ರತಿಕ್ರಿಯೆ ನೀಡಬೇಕು. ಅವರು ನೀಡಿರುವ ಉತ್ತರ ತೃಪ್ತಿದಾಯಕ ಅಲ್ಲದೆ ಇದ್ರೆ ಹಿರಿಯ ನ್ಯಾಯಾಧೀಶರುಗಳ ಸಮಿತಿಯೊಂದನ್ನು ರಚಿಸಿ ವಿಷಯವನ್ನ ತನಿಖೆ ಮಾಡೋಕೆ ಸೂಚಿಸಲಾಗುತ್ತೆ. ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ ವಜಾ ಮಾಡುವುದು ಸುಲಭದ ಕೆಲಸ ಅಲ್ಲ. ಅದಕ್ಕೆ ರಾಷ್ಟ್ರಪತಿಗಳ ಆದೇಶ ಆಗಬೇಕು. ಅದಕ್ಕೂ ಮೊದಲು ಸಂಸತ್ತಿನ ಎರಡೂ ಸದನಗಳಲ್ಲಿ ವಿಶೇಷ ಬಹುಮತದಿಂದ ಆ ನಿರ್ಣಯ ಪಾಸಾಗಬೇಕು. ನ್ಯಾಯಮೂರ್ತಿ Yashwant Verma ಅವರ ವಿಷಯದಲ್ಲಿ ಇರುವ ಆರೋಪ ಬಹಳ ಗಂಭೀರವಾಗಿದೆ. ದೇಶದ ರಾಜಧಾನಿಯ ಹೈಕೋರ್ಟ್ ನ್ಯಾಯಾಧೀಶ ಅವರು, ಅವರ ಮನೆಯಲ್ಲೇ ಕಂತೆ ಕಂತೆ ನೋಟು ಪತ್ತೆಯಾಗಿದೆ. ಸಹಜವಾಗಿ ಅದು ಅವರ ಸಂಬಳದ ದುಡ್ಡಾಗಿರೋಕೆ ಸಾಧ್ಯವೇ ಇಲ್ಲ. ಹಾಗಾದ್ರೆ ಆ ದುಡ್ಡು ಎಲ್ಲಿಂದ ಬಂತು ಅನ್ನೋದನ್ನ ನ್ಯಾಯಮೂರ್ತಿ Yashwant Verma ಅವರು ಸುಪ್ರೀಂ ಕೋರ್ಟ್ ಕೊಲೀಜಿಯಂಗೆ ತೃಪ್ತಿ ಆಗುವಷ್ಟು ವಿವರವಾಗಿ ಹೇಳಬೇಕು. ಅವರು ಕೊಟ್ಟ ವಿವರಣೆ ಕೊಲೀಜಿಯಂಗೆ ಸರಿ ಕಾಣಬೇಕು. ಆದ್ರೆ ನ್ಯಾಯಾಧೀಶರಾಗಿರುವವರಿಗೆ ಇಷ್ಟೊಂದು ಕಂತೆ ಕಂತೆ ದುಡ್ಡು ಎಲ್ಲಿಂದ ಬರುತ್ತೆ, ಹೇಗೆ ಅವರದನ್ನ ಸಮರ್ಥಿಸ್ಕೊಳ್ತಾರೆ? ಹಾಗಾಗಿ ನ್ಯಾಯಮೂರ್ತಿ Yashwant Verma ಅವರು ಈಗ ತೀವ್ರ ಸಂಕಷ್ಟಕ್ಕೆ ಸಿಲುಕ್ತಾರೆ. ಅವರು ಒಂದೋ ದುಡ್ಡಿನ ಮೂಲ ಅಕ್ರಮ ಅಲ್ಲ ಅನ್ನೋದನ್ನ ಸಾಬೀತುಪಡಿಸಬೇಕು, ಇಲ್ಲದೆ ಇದ್ರೆ ತಾನಾಗಿಯೇ ರಾಜೀನಾಮೆ ಕೊಡ್ತೀನಿ ಅಂತ ಒಪ್ಕೊಳ್ಬೇಕು. ಇಲ್ಲದೆ ಇದ್ರೆ ಸುಪ್ರೀಂ ಕೋರ್ಟ್ ತೆಗೆದುಕೊಳ್ಳುವ ಕಠಿಣ ಕ್ರಮಕ್ಕೆ, ವಿಚಾರಣೆಗೆ ಎಲ್ಲದಕ್ಕೂ ಸಿದ್ಧವಾಗಬೇಕು.
ಮೊದಲೇ ನ್ಯಾಯಾಂಗದ ಕಾರ್ಯವೈಖರಿ ಬಗ್ಗೆ ಸಾಕಷ್ಟು ದೂರುಗಳಿವೆ, ಅಸಮಾಧಾನಗಳಿವೆ. ಕೆಲವರಿಗೆ ತಕ್ಷಣ ವಿಚಾರಣೆಗೆ ದಿನಾಂಕ ಸಿಕ್ಕಿದ್ರೆ ಇನ್ನು ಕೆಲವರಿಗೆ ವರ್ಷಗಟ್ಟಲೆ ದಿನಾಂಕ ಸಿಗೋದೇ ಇಲ್ಲ. ಕೆಲವರಿಗೆ ಒಂದೇ ವಿಚಾರಣೆಯಲ್ಲಿ ತಕ್ಷಣ ಜಾಮೀನು ಸಿಕ್ಕಿದ್ರೆ ಕೆಲವರಿಗೆ ವರ್ಷಗಟ್ಟಲೆ ಜಾಮೀನು ಸಿಗೋದೇ ಇಲ್ಲ. ಇನ್ನು ನ್ಯಾಯಾಧೀಶರ ನೇಮಕಾತಿ, ಬಡ್ತಿ ಇತ್ಯಾದಿ ಪ್ರಕ್ರಿಯೆಗಳ ಬಗ್ಗೆನೂ ತೀವ್ರ ಆಕ್ಷೇಪಗಳಿವೆ. ಇಂತಹ ಸಂದರ್ಭದಲ್ಲಿ ದಿಲ್ಲಿ ಹೈಕೋರ್ಟ್ ಹಿರಿಯ ನ್ಯಾಯಾಧೀಶರೊಬ್ಬರ ಮನೆಯಲ್ಲೇ ಹೀಗೆ ಕಂತೆ ಕಂತೆ ನೋಟು ಪತ್ತೆಯಾಗಿರುವುದು ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.